ನಮಸ್ತೆ ಸಮಸ್ತ ಜನತೆಗೆ. ಸ್ನೇಹಿತರೆ, M3 ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಡೇ ಟೈಮಲ್ಲಿ ಆಕಾಶ ನೀಲಿ ಬಣ್ಣದಲ್ಲಿ ಯಾಕೆ ಕಾಣುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಆಕಾಶ ನೀಲಿ ಬಣ್ಣದಲ್ಲಿ ಕಾಣೋದಕ್ಕೆ ಕಾರಣ ಸೂರ್ಯನ ಕಿರಣಗಳು ಸಮುದ್ರದ ನೀರಿನ ಮೇಲೆ ಬಿದ್ದು ರಿಫ್ಲೆಕ್ಷನ್ ಆದಾಗ ಆಕಾಶ ನೀಲಿ ಬಣ್ಣದಲ್ಲಿ ಕಾಣುತ್ತೆ ಅಂತ ಅನ್ಕೊಂಡಿದ್ರೆ,
ಓ ಭ್ರಮೆ.
ಫ್ರೆಂಡ್ಸ್, ಆಕ್ಚುಲಿ ಸೂರ್ಯನ ಕಿರಣಗಳು VIBGYOR ಅಂದ್ರೆ violet, indigo, blue, green, yellow, orange ಮತ್ತು ರೆಡ್ ಕಲರ್ ಕಿರಣಗಳನ್ನು ಹೊಂದಿರುತ್ತೆ. ಈ ಏಳು ಬಣ್ಣದ ಕಿರಣಗಳಲ್ಲಿ ವೈಲೆಟ್ ಮತ್ತು ಬ್ಲೂ ಬಣ್ಣದ ಕಿರಣಗಳು ಕಡಿಮೆ ವೇವ್ಲೆಂತ್ ಅನ್ನು ಹೊಂದಿರುತ್ತವೆ. ಉಳಿದ ಐದು ಬಣ್ಣದ ಕಿರಣಗಳು ವೈಲೆಟ್ ಮತ್ತು ಬ್ಲೂ ಬಣ್ಣದ ಕಿರಣಗಳಿಗಿಂತ ಜಾಸ್ತಿ ವೇವ್ಲೆಂತ್ ಅನ್ನು ಹೊಂದಿರುತ್ತವೆ. ಸೂರ್ಯನ ಕಿರಣಗಳು ಭೂಮಿಯ ಮೇಲ್ಮೈನಲ್ಲಿರೋ ಪಾರ್ಟಿಕಲ್ಸ್ ನ ತಾಕಿದಾಗ ಕಡಿಮೆ ವೇವ್ಲೆಂತ್ ಇರೋ ವೈಲೆಟ್ ಮತ್ತು ಬ್ಲೂ ಬಣ್ಣದ ಕಿರಣಗಳು ವಿಚ್ಛೇದನಗೊಳ್ಳುತ್ತವೆ. ಜಾಸ್ತಿ ವೇವ್ಲೆಂತ್ ಇರೋ ಐದು ಬಣ್ಣದ ಕಿರಣಗಳು ಭೂಮಿಯನ್ನು ನೇರವಾಗಿ ತಲುಪುತ್ತವೆ. ಫ್ರೆಂಡ್ಸ್, ನೀವು ಥಿಂಕ್ ಮಾಡ್ಬೋದು, ವೈಲೆಟ್ ಬಣ್ಣದ ಕಿರಣವು ಬ್ಲೂ ಬಣ್ಣದ ಕಿರಣಕ್ಕಿಂತ ಜಾಸ್ತಿ ವೇವ್ಲೆಂತ್ ಇದೆ, ಆದ್ರೆ ಆಕಾಶ ಯಾಕೆ ನೀಲಿ ಕಲರ್ ಅಲ್ಲಿ ಕಾಣಿಸುತ್ತೆ ಅಂತ. ಆದ್ರೆ ಸೈಂಟಿಫಿಕಲ್ಲಿ ನಮ್ಮ ಕಣ್ಣುಗಳು ಜಾಸ್ತಿ ಬ್ಲೂ ಬಣ್ಣವನ್ನು ಬೇಗ ರೆಕಗ್ನೈಸ್ ಮಾಡ್ತವೆ. ಇದರಿಂದ ಆಕಾಶ ನೀಲಿಯಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕಿ, ಶೇರ್ ಮಾಡಿ.